ಎಲ್ಲ ಬಂಧು ಮಿತ್ರರಿಗೆ ಧನ್ಯವಾದ, ಇದು ನಮಸ್ಕಾರಗಳು.
ಜೋರಾಗಿ ಮಾತಾಡಿ.
ಯಾಕೆ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂದ್ರೆ, ತನ್ನ ಮಕ್ಕಳು ತಂದೆ ತಾಯಿನ ಇಂಥ ಪರಿಸ್ಥಿತಿಗೆ ಯಾರು ಬಿಡ್ಬೇಡಿ. ತುಂಬಾ ಬೇಜಾರಾಗುತ್ತೆ. ನೀವು ಅಷ್ಟು ನಿಮ್ಮನ್ನ ಎತ್ತಿ ಸಾಕಿರ್ತಾರೆ, ಒಂದ್ ತುತ್ತು ಕೂಳಿಗೆ ಆಗೋಷ್ಟು ನಿಮ್ಗೆ ಹಾಕೋಷ್ಟು ನಿಮ್ಗೆ ಯೋಗ್ಯತೆ ಕೊಟ್ಟಿಲ್ಲ ಅಂದ್ಮೇಲೆ ಆದ್ರೂ ತಂದೆ ತಾಯಿನ ಇಷ್ಟೊಂದು ಕೀಳ್ ಮಟ್ಟಿಗೆ ಬಿಡ್ಬೇಡಿ. ಅದು ಒಂದೇ ಕೇಳ್ಕತ್ತೆ ನಿಮ್ಮನ್ನ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟ್ ಚೆನ್ನಾಗಿ ನೋಡ್ಕೊಳ್ಳಿ ತಂದೆ ತಾಯಿ. ತುಂಬಾ ಬೇಜಾರಾಗುತ್ತೆ ಇವ್ರನ್ನೆಲ್ಲ ನೋಡ್ತಾ ಇದ್ರೆ, ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗುತ್ತೆ. ಪ್ಲೀಸ್ ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ತಂದೆ ತಾಯಿ ಯಾರನ್ನೂ ಇಂಥ ಪರಿಸ್ಥಿತಿಗೆ ಬಿಡ್ಬೇಡಿ,
ಚೆನ್ನಾಗಿ ನೋಡ್ಕೊಳ್ಳಿ.
ಚೆನ್ನಾಗಿ ನೋಡ್ಕೊಳ್ಳಿ ಎಲ್ರು. ತಂದೆ ತಾಯಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಆ ಸಿಕ್ಕಿರೋ ಇದನ್ನ ಅವಕಾಶನ ಕಳ್ಕೊಬೇಡಿ.
ಯಾವ ಟ್ರಸ್ಟ್ ಅಂತ ಹೇಳಿ.
ಇರೋವಷ್ಟು ನಮ್ಮ ಜನನಿ ಸೇವಾ ಫೌಂಡೇಶನ್ ಕಡೆಯಿಂದ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಗಿಂತ ಮತ್ತೆ ಇನ್ನು ಜಾ ಜಾಸ್ತಿ ಮಾಡೋಷ್ಟು ಅವಕಾಶ ಕೊಡಿ. ಏನೇ ಇದ್ರು ನಮ್ ನಿಮ್ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಆ ಸಹಾಯ ಮಾಡಕ್ಕೆ ಮುಂದೆ ಬರ್ತೀವಿ.
ಮುಂದೆ ಬನ್ನಿ.
ಹಂಗಾಗಿ ಒಂದು ರಿಕ್ವೆಸ್ಟ್ ಅಷ್ಟೇ, ಏನಿಲ್ಲ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಇರೋ ತನಕ.
ಸರ್ಕಾರ ಒಂದು ಸ್ವಲ್ಪ ಗಮನ ಹರಿಸಂಗೆ ವ್ಯವಸ್ಥೆ ಮಾಡಿ.
ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಇಂಥ ಒಂದು ಇದಕ್ಕೆ ಭೇಟಿ ಕೊಟ್ಟು ಒಂದ್ ಸ್ವಲ್ಪ ನೋಡಿ. ನಿಮ್ಗೂ ತಂದೆ ತಾಯಿ ಇದಾರೆ, ಇಲ್ಲಿಯೂ ತಂದೆ ತಾಯಿ ತುಂಬಾ ಜನ ಇದಾರೆ, ಸ್ವಲ್ಪ ಬಂದು ನೋಡಿ ಅನ್ನೋದು ಒಂದೇ ಮನವಿ ಮಾಡ್ಕೊತೀನಿ.
ನೋಡಿ, ಅನುಕೂಲ ಮಾಡಿಕೊಡಿ.
ಅನುಕೂಲ ಮಾಡ್ಕೊಡಿ ಎಲ್ರಿಗೂ, ಒಂದೇ ಕೇಳ್ಕೊಳ್ಳೋದು ಅಷ್ಟೇ. ನಿಮ್ ತಂದೆ ತಾಯಿ ಹಂಗೆ ಇವರು ಕೂಡ ಅನ್ಕೊಂಡು ಒಂದು ಸಹಾಯ ಮಾಡಿ. ನಮಸ್ತೆ.